ಬಂಧುಗಳೇ, ಬೆಳಗಿನ ಸೂರ್ಯೋದಯದ ಶುಭೋದಯಗಳು. ಸೋಲು ಯಾವತ್ತಿದ್ರೂ ಎದುರಿಸೋಕ್ಕೆ ಅಂತ ರೆಡಿಯಾಗಿ ನಿಂತ್ಕೊಂಡಿದ್ದಿದ್ರೆ ಅದು ಯಾವತ್ತಾದರೂ ಒಂದಿನ ಕಾಯಿಸ್ಬೋದು ಅಷ್ಟೇ, ಇನ್ನೇನು ಕೊಲ್ಲೋಕ್ಕಂತೂ ಆಗೋದಿಲ್ಲ. ಯಾವತ್ತಾದ್ರೂ ಒಂದಿನ ಯಶಸ್ಸು ಬಂದೇ ಬರ್ತದೆ, ತಾಳ್ಮೆಯಿಂದ ಇರಬೇಕಷ್ಟೇ ನಾವು. ಇವತ್ತು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇವನು ಏನಪ್ಪ ಇವನು ವೀಡಿಯೋ ಮಾಡ್ಕೊಂಡು ಹಿಂಗೆ ಏನೇನೋ ಇಲ್ಲದೇ ಇರೋ ಪುರಾಣಗಳೆಲ್ಲನೂ ಹೇಳ್ತಾನೆ ಅಂತ ತಿಳ್ಕೊಂಡಿದ್ದೀರಿ. ಆದರೆ ನಾನು ಮಾಡ್ತಾಯಿರೋ ಉದ್ದೇಶ ಏನಪ್ಪ ಈ ವಿಡಿಯೋಗಳನ್ನ ಅಂತಂದರೆ, ನಾನು ಒಂದು 4-5 ವರ್ಷ ಇದ್ದಾಗ ಎಲ್ಲರೂ ಒಂದು 4-5 ಜನ ಸೇರಿದ್ರೆ ಯಾರಾದರೂ ಒಂದು ಕತೆಗಳು ಹೇಳ್ತಾಯಿದ್ರು, ಮತ್ತು ಇಲ್ಲಾಂದ್ರೆ ಹಾಡುಗಳು ಹೇಳ್ತಾಯಿದ್ರು. ಸಾಯಂಕಾಲ ಟೈಮ್ ಅಂತೂ ಕೂತ್ಕೊಂಡ್ರೆ ಅವರು ಆ ಕತೆಗಳ ಕೇಳಿ ಹಂಗೆ ನಮ್ಮ ನಿದ್ದೆನೇ ಮಾಡಿಬಿಡ್ತಾಯಿದ್ದೋ. ಯಾರೇ ಇರಲಿ, ಗಂಡ ಹೆಂಡ್ತಿನೇ ಇರಲಿ, ಅಪ್ಪ ಮಕ್ಕಳೇ ಇರಲಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂದರೆ, ಊಟಕ್ಕೆ ಕೂತ್ಕೋಬೇಕಾದ್ರೆ ನೈಟ್ ಹೊತ್ತು ಯಾರೋ ಬೇರೆ ಊರಿಗೆ ಹೋಗವ್ರೆ, ಅವ್ರನ್ನ ಬಿಟ್ಟು ಊರಲ್ಲಿರುವಂಥವ್ರು ಎಲ್ಲರೂ ಜೊತೇಲಿ ಮಕ್ಕಳು ಗಿಕ್ಕಳು ಎಲ್ಲ ಸೇರಿ ಜೊತೇಲಿ ಊಟ ಮಾಡ್ತಾಯಿದ್ರು. ಫಸ್ಟು ಗಂಡಸ್ರಿಗೆ ಹಾಕ್ಕೊಡ್ತಾಯಿದ್ರು. ಹೆಂಗಸು 4-5 ಜನ ಅವ್ರೆ ಅಂದರೆ ಅದರಲ್ಲೂ ಒಂದಿಬ್ಬರು ಕೂತ್ಕೊಂಡು ಊಟ ಮಾಡ್ತಾಯಿದ್ರು, ಇನ್ನೊಂದಿಬ್ಬರು ಲಾಸ್ಟಲ್ಲಿ ಬಡಿಸೋರು ಬಿಟ್ಟು ಇವ್ರು ಊಟ ಮಾಡಾದ್ಮೇಲೆ ಅವರು ಊಟ ಮಾಡೋಗಂಟ ಅವರು ಅಲ್ಲೇ ಕೂತ್ಕೊಂಡು ಏನಾದರೂ ಫ್ಯಾಮಿಲಿ ಬಗ್ಗೆನೋ ಇಲ್ಲ ಹೊಲದ ಬಗ್ಗೆನೋ ಏನಾದರೂ ಒಂದು ಮಾತಾಡ್ತಾಯಿದ್ರು. ಅವತ್ತಿನ ಆ ಊರಲ್ಲಿ ಏನೇನು ನಡೀತು ಅಂತ ಮಾತಾಡ್ತಾಯಿದ್ರು. ಆದರೆ ಇವತ್ತು ಏನಾಗಿದೆ ಅಂದರೆ, ಗಂಡ ಊಟ ಮಾಡ್ಬೇಕು ಹೆಂಡ್ತಿ ಇರೋದಿಲ್ಲ, ಹೆಂಡ್ತಿ ಊಟ ಮಾಡುವಾಗ ಗಂಡ ಇರೋದಿಲ್ಲ. ಯಾಕಂದರೆ ಅಷ್ಟೊಂದು ಬ್ಯುಸಿ ಲೈಫ್ ಎಲ್ಲರಿಗೂ. ಆದರೆ ಅದು ಎಲ್ಲಿ ಹೋಯ್ತಾಮಿ ಅಂತ ನಮಗೆ ಗೊತ್ತಿಲ್ಲ. ನಂದೇನು ಬೇರೆ ಅಂತಲ್ಲ, ನಂದು ಅದೇ. ಆದರೆ ಎಲ್ಲಿ ಹೋಯ್ತಾ ಇದ್ದೀವಿ ಅಂತ ತಿಳ್ಕೊಂಡು ಹೋಗ್ಬೇಕು ತಾನೇ. ಏನು ದುಡ್ಡು ಮಾಡ್ಬೋದು, ಅದಷ್ಟೇ. ದುಡ್ಡು ಬೇಕು, ಎಷ್ಟು ಬೇಕು ಅಂದರೆ ಜೀವನ ನಡೆಸುವಷ್ಟು ಬೇಕು. ಇವತ್ತಿನ ಸಂಪಾದನೆಗೆ ಅವತ್ತಿನ ಸಂಪಾದನೆಗೂ ಭಾಳ ಡಿಫ್ರೆನ್ಸ್ ಐತೆ. ಅಂದರೆ ಅವತ್ತು ಸಣ್ಣ ಸಣ್ಣ ಸಂಪಾದನೆಯಲ್ಲಿ ಎಷ್ಟು ಖುಷಿಯಾಗಿದ್ದರು. ಇವತ್ತು ಎಷ್ಟು ತಿಂಗಳಿಗೆ ಲಕ್ಷ ರೂಪಾಯಿ ತಗೋರು ಅವರೇ, 30,000 ತಗೋರು ಅವರೇ, 15,000 ತಗೋರು ಅವರೇ, ಮತ್ತು ಬರೀ 8,000 ತಗೋರು ಅವರೇ. ಆದರೆ ಏನು ಮಾಡ್ತವ್ರೆ ಅನ್ನೋದು ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ನಾವು ದುಡ್ಡು ಏನಕ್ಕೆ ಸಂಪಾದನೆ ಮಾಡ್ತಾಯಿದ್ದೀವಿ, ಅದು ಯಾವ ರೀತಿ ಬಳಸ್ಕೋಬೇಕು ನಾವು ಗೊತ್ತಾಯ್ತಾ ಇಲ್ಲ. ನಾನು ಈ ವೀಡಿಯೋಗಳು ಮಾಡ್ತಾಯಿರೋ ಉದ್ದೇಶ ಏನಪ್ಪ ಅಂದರೆ, ಯಾರು ಎಷ್ಟೆಷ್ಟೋ ತಪ್ಪು ತಿಳ್ಕೊಂಡಿದ್ದೀರಿ, ಆ ವೀಡಿಯೋಗಳು ಯಾರೂ ನೋಡ್ತಾನೆ ಇಲ್ಲ ನೀವು ಯಾರೂ. ಕೆಲವು ಒಂದಿಷ್ಟು ಜನ ನೋಡ್ತಾವ್ರೆ ಅಷ್ಟೇ. ಆ ವೀಡಿಯೋಗಳು ಹಿಂದಿನ ಕಾಲದಲ್ಲಿ ಕತೆಗಳು ಹೇಳ್ತಿದ್ರು ಮಕ್ಳುಗಳ್ಗೆ. ಇವತ್ತೇನಾಗದೆ, ಮೊಬೈಲ್ ಎಲ್ಲ ಮಕ್ಕಳು ಯೂಸ್ ಮಾಡ್ತಾರೆ. ಆ ಮೊಬೈಲಲ್ಲಿ ಏನೇನು ನೋಡ್ತಾರೆ ಅಂತ ಅಪ್ಪ ಅಮ್ಮಂಗೆ ಯಾರಿಗೂ ಗೊತ್ತೇ ಇಲ್ಲ. ಆ ಪಕ್ಕದಲ್ಲಿ ಕೂತಿದ್ದಾಗ ಚೆನ್ನಾಗಿರುವ ಯಾವ್ದಾದ್ರು ಒಂದು ಯೂಟ್ಯೂಬಲ್ಲಿ ಒಂದು ಒಳ್ಳೆ ಇದು ಸ್ಟೋರಿ ಹಾಕೊಂಡು ನೋಡ್ತಾ ಇರ್ತಾರೆ, ಮಾತಾಡ್ತಾ ಇರುವ. ಆಮೇಲೆ ಪಕ್ಕಕ್ಕೆ ಹೋದ್ಮೇಲೆ ರೀಲ್ಸ್ ಹಾಕ್ತಾರೆ. ಆ ರೀಲ್ಸಲ್ಲಿ ಅಬ್ಬಬ್ಬಬ್ಬಬ್ಬ ಏನು ರೀಲ್ಸ್ ಮಾಡ್ತಾರೆ ಪುಣ್ಯಾತ್ಮರು ಎಲ್ಲ. ಈ ಕೇಳಬಾರ್ದು, ಕಿವಿ ತೂತಾಗಿ ರಕ್ತ ಸುರಿತದೆ.
ಮತ್ತು ಆ ಹೆಣ್ಮಕ್ಳು ಅಬ್ಬಬ್ಬಬ್ಬಬ್ಬ ಎಲ್ಲ ಬಟ್ಟೆ ಎಲ್ಲನೂ ಬರೀ ವ್ಯೂಸ್ಗೋಸ್ಕರ ಬಟ್ಟೆ ಎಲ್ಲನೂ ಅರ್ಧ ಬಟ್ಟೆ ಇಕ್ಕಂಡು ಮಾಡ್ತಿದ್ರು. ಈಗ ಎಲ್ಲ ಮುಕ್ಕಾಲು ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಕಾಲು ಕಾಲು ಭಾಗ ಬಟ್ಟೆ ಹಾಕೊಂಡು ವ್ಯೂಸ್ಗಳು ಬರೋಕ್ಕೋಸ್ಕರ ವೀಡಿಯೋಗಳು ಮಾಡ್ತಾರೆ. ಅಂಥ ಜೀವನ ಏನಕ್ಕೆ ಬೇಕು ನಿಮ್ಗೆ? ಆ ರೀಲ್ಸ್ ಜಾಸ್ತಿ ನೋಡೋದು ಮಕ್ಳುಗಳು, ಸಣ್ಣ ಸಣ್ಣವರು, ವಯಸ್ಸಾಗಿರುವವರು, ಅವ್ರಿಗೆ ನೋಡಿದ್ರೆ ಏನು ಏನು ಅನ್ಸೋದಿಲ್ವ? ಮಕ್ಳುಗಳು ಇವತ್ತು ಎಲ್ಲಿ ಹೋಯ್ತವ್ರೆ? ಆ ಉದ್ದೇಶಕ್ಕೋಸ್ಕರ ನಾನು ಈ ಕತೆಗಳನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತು ನೀವು ಯಾರಾದ್ರೂ ಒಂದು 60-70 ವರ್ಷ ವಯಸ್ಸವರು ಇದ್ದರೆ ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ, ನನ್ನ ಯೂಟ್ಯೂಬ್ ಚಾನಲ್ ಪಬ್ಲಿಷ್ ಮಾಡ್ತೀನಿ, ಹಾಕ್ತೀನಿ. ಯಾಕೆಂದರೆ ಮಕ್ಳುಗಳು ಆ ಕತೆಗಳ್ನ ಕೇಳಿ ಇನ್ಸ್ಪಿರೇಷನ್ ಆಯ್ತಿದ್ರು. ಮೊದಲಿನ ಕಾಲದಲ್ಲಿ ಹಂಗೋದು ಹಿಂಗೋದು ಇವು ಯಾವೂ ಹೇಳ್ತಿರ್ಲಿಲ್ಲ. ಬರೀ ಕತೆಗಳ ಮೂಲಕ ಅವ್ರಿಗೆ ಬುದ್ಧಿ ಕಲಿತಾಯಿದ್ರು. ಕತೆಗಳು ಹೇಳಿದ್ರೆ ಸಾಕು, ಅವ್ರ ಅರ್ಥ ಆಯ್ತಾಯ್ತು ಅವ್ರಿಗೆ. ಆ ಉದ್ದೇಶದಿಂದ ನಾನು ವೀಡಿಯೋಗಳು ಮಾಡ್ತಾಯಿದ್ದೀನಿ. ಆದಷ್ಟು ಮಕ್ಳುಗಳಿಗೆ ತೋರಿಸಿ. ಆದರೆ ಯಾರಾದರೂ ಒಬ್ರಿಗೆ ನಾನು ಹೇಳೋ ಕತೆಗಳು ಒಂಚೂರು ಸ್ಫೂರ್ತಿದಾಯಕವಾಗಿ ಇರುವಂಥ ಕತೆಗಳನ್ನೇ ಹೇಳೋದು. ಕತೆಗಳು ಬೇಜಾನವೆ. ನಾನು ಕೇಳಿರುವಷ್ಟು ಕತೆಗಳು ನಾ ಯಾರೂ ಕೇಳಿಲ್ಲ ಅಂತ ಅನ್ಕೋತೀನಿ. ನಮ್ಮಪ್ಪ ತುಂಬ ಕತೆಗಳು ಹೇಳೋನೆ, ನಮ್ಮ ತಾತ ಹೇಳೋನೆ. ಆ ಕತೆಗಳನ್ನ ಹೇಳಿ ಹಾಕ್ತೀನಿ. ಅದು ಏನು ನೋಡಲೇಬೇಕು ಅಂತ ನಾನೇನು ನಿಮ್ಮನ್ನು ಹಿಡಿದು ಆ ಚಾನಲ್ ಹಾಕಿ ತೋರ್ಸೋಕ್ಕಾಗೋದಿಲ್ಲ. ನಾನು ಹಾಕಿರ್ತೀನಿ, ನೋಡು, ಖುಷಿ ಆಗುವಂಥವ್ರು ನೋಡಿ. ಅಷ್ಟೇ ಹೇಳಕ್ಕೆ ಬಂದಿದ್ದು. ಎಷ್ಟೋ ಜನಕ್ಕೆ ಈ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೀನಿ ಅಂತ ಹೇಳ್ಕೊತೀನಿ. ಮತ್ತು ಇಲ್ಲೊಂದು ಇದು ಬರೆದಿದ್ದೀನಿ, ನೋಡ್ಕೊಳ್ಳಿ. ನಮ್ಮ ಎದುರಿಗೆ ಇರುವವರು ನಮಗೆ ಗೊತ್ತಿಲ್ಲದೆ ಸುಳ್ಳು ಸುಳ್ಳು ಹೇಳಿದರೆ ಸ್ವಲ್ಪ ಮಟ್ಟಿಗೆ ಸರಿ ಎಂದುಕೊಳ್ಳಬಹುದು. ಆದರೆ ಸುಳ್ಳು ಹೇಳುತ್ತಿದ್ದಾರೆಂದು ಗೊತ್ತಾದರೂ ಸಹಿಸಿಕೊಳ್ಳುವುದು ಇದೆಯಲ್ಲ, ಅದೇ ಒಂಥರ ದೊಡ್ಡ ಚಾಲೆಂಜು. ಅವ್ರು ಸುಳ್ಳು ಹೇಳ್ತಾವ್ರೆ ಅಂತ ನಮ್ಗೆ ಗೊತ್ತಾಯ್ತಾ ಇರ್ತದೆ, ಆದರೆ ಅದನ್ನು ಸಹಿಸ್ಕೋಬೇಕು. ಸಹಿಸ್ಕೊಂಡ್ರೆ ಚೆನ್ನಾಗಿರ್ತಾರೆ. ಇಲ್ಲಾಂದರೆ ಎದುರಿಗೇನೆ ಏಯ್ ನೀನು ಸುಳ್ಳು ಹೇಳ್ತಾ ಇದೀಯಲ್ಲ ಅಂದರೆ, ಓಹೋ ಹೋ ಹೋ ಇವ್ನು ಯಾಕೋ ಕಣಿ ಕ್ರಿಮಿನಲ್ ಕಣಪ್ಪ ಅಂದ್ಬಿಟ್ಟು ಇನ್ನೂ ಅಕ್ಕಪಕ್ಕದಲ್ಲಿ ಇರ್ತಲ್ಲ ಅವ್ರಿಗೂ ಹೇಳ್ಬಿಡ್ತಾನೆ, ಏ ಇವನು ಸರಿ ಇಲ್ಲ ಕಣ ಹಂಗೆ ಹಿಂಗೆ ಅಂತ ಏನಾರು ಹುಟ್ಟಿಸ್ಕೊಂಡಾರೆ ಹೇಳೇ ಹೇಳ್ತಾರೆ ನಮ್ಮ ಮೇಲೆ. ಆದರೆ ಅವ್ರು ಹೇಳ್ದಾಗ ಹ್ಞೂ ಹ್ಞೂ ಅಂದರೆ ಹ್ಞೂ ಸರಿ ಇವನು ಅಂತ ಹೇಳ್ತಾರೆ ಅಷ್ಟೇ.